ನಿಮ್ಮ ಜೀವನದಲ್ಲಿ ನೀವು ನಿಮ್ಮ ಏಕಾಗ್ರತೆಯ ಶಕ್ತಿಯನ್ನು ವೃದ್ಧಿ ಮಾಡಿಕೊಳ್ಳಬೇಕು ಎಂದು ಬಯಸಿದರೆ ಏಕಾಗ್ರತೆಯ ಶಕ್ತಿ ಯಾವಾಗ ವೃದ್ಧಿಯಾಗುತ್ತದೆ, ಏಕೆ ನಮ್ಮ ಮನಸ್ಸು ಗುರಿಯ ಕಡೆ ಏಕಾಗ್ರ ಆಗುತ್ತಿಲ್ಲ ಅನ್ನುವುದನ್ನು ಮೊದಲು ನಾವು ತಿಳಿದುಕೊಳ್ಳಬೇಕು. ಯಾವುದಾದರೂ ವ್ಯಕ್ತಿಗೆ ಫಿಲಮನ್ನು ನೋಡುವುದರಲ್ಲಿ ಆಸಕ್ತಿ ಇದ್ದರೆ ಅವರು ಸಂಪೂರ್ಣ ಫಿಲಮನ್ನು ಬಹಳಷ್ಟು ಏಕಾಗ್ರತೆಯಿಂದ ನೋಡುತ್ತಾರೆ. ಪುನಃ ಇನ್ನೊಮ್ಮೆ ಅದೇ ಫಿಲಂನ ದೃಶ್ಯದ ಬಗ್ಗೆ ಆ ವ್ಯಕ್ತಿಗೆ ಕೇಳಿದರೆ ಆ ವ್ಯಕ್ತಿ ಸಂಪೂರ್ಣ ಫಿಲಂನ ದೃಶ್ಯವನ್ನು ನೆನಪಿನಲ್ಲಿ ಇಟ್ಟುಕೊಂಡು ಚೆನ್ನಾಗಿ ಅದರ ಬಗ್ಗೆ ವರ್ಣನೆಯನ್ನು ಮಾಡುತ್ತಾರೆ. ಇದರ ಅರ್ಥ ಫಿಲಂನ ಕಡೆ ಅವರಿಗೆ ಬಹಳಷ್ಟು ಆಸಕ್ತಿ ಇರುವ ಕಾರಣ ಫಿಲಂನಲ್ಲಿ ಅವರ ಮನಸ್ಸು ಏಕಾಗ್ರ ಆಗುತ್ತಿದೆ ಎಂದು ಅರ್ಥ. ಅದೇ ರೀತಿ ಯಾರಾದರೂ ನಮ್ಮ ಬಗ್ಗೆ ಏನನ್ನಾದರೂ ಮಾತನಾಡುತ್ತಿದ್ದರೆ ಆ ಮಾತನ್ನು ಕೇಳುವ ಆಸಕ್ತಿ ನಮಗೆ ಇದ್ದರೆ, ಅಂದರೆ ಯಾರು ನನ್ನ ಬಗ್ಗೆ ಏನನ್ನು ಮಾತನಾಡುತ್ತಾರೆ ಅನ್ನುವ ಮಾತನ್ನು ಕೇಳುವುದರಲ್ಲಿ ಆಸಕ್ತಿ ನನಗೆ ಇದ್ದರೆ ಅನ್ಯರ ಮಾತನ್ನು ನಾನು ಬಹಳಷ್ಟು ಏಕಾಗ್ರತೆಯಿಂದ ಕೇಳುತ್ತೇನೆ. ಯಾರಾದರೂ ನನ್ನ ಬಗ್ಗೆ ನಿಂದನೆಯನ್ನು ಮಾಡುತ್ತಿದ್ದರೆ ನಾನು ಆ ಮಾತನ್ನು ಬಹಳಷ್ಟು ಏಕಾಗ್ರತೆಯಿಂದ ಕೇಳಿ ಆ ಮಾತನ್ನು ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳುತ್ತೇನೆ. ಅದೇ ರೀತಿ ಓದುವಂತಹ ವಿದ್ಯಾರ್ಥಿಗಳಲ್ಲಿ ಯಾರ ಸಮ್ಮುಖದಲ್ಲಿ ಗುರಿ ಇರುತ್ತದೆಯೋ ಅವರು ಗುರಿಯನ್ನು ತಲುಪುವುದಕ್ಕೋಸ್ಕರ ಶಿಕ್ಷಣದ ಕಡೆ ಮನಸ್ಸನ್ನು ಏಕಾಗ್ರಗೊಳಿಸುತ್ತಾರೆ. ಗುರಿ ಇರುವಂತಹ ವಿದ್ಯಾರ್ಥಿಗಳಿಗೆ ಶಿಕ್ಷಣದಲ್ಲಿ ಆಸಕ್ತಿ ಇರುತ್ತದೆ. ಶಿಕ್ಷಣದಲ್ಲಿ ಆಸಕ್ತಿ ಇರುವ ಕಾರಣ ಅವರ ಮನಸ್ಸು ಶಿಕ್ಷಣದ ಕಡೆ ಏಕಾಗ್ರ ಆಗುತ್ತದೆ. ಇದರ ಅರ್ಥ ಏನು ಅಂದರೆ ಯಾರಿಗೆ ಯಾವ ಮಾತಿನಲ್ಲಿ ಆಸಕ್ತಿ ಇದೆಯೋ ಆ ಮಾತಿನ ಕಡೆ ಅವರ ಮನಸ್ಸು ಏಕಾಗ್ರ ಆಗುತ್ತಿದೆ. ಕೆಲವರಿಗೆ ಅನ್ಯರ ಶಬ್ದವನ್ನು ಕೇಳುವುದರ ಕಡೆ ಆಸಕ್ತಿ ಇರುವ ಕಾರಣ ಅನ್ಯರ ಶಬ್ದವನ್ನು ಕೇಳುವುದರಲ್ಲಿ ಅವರ ಮನಸ್ಸು ಏಕಾಗ್ರ ಆಗುತ್ತಿದೆ. ಕೆಲವರಿಗೆ ಫಿಲಂನಲ್ಲಿ ಆಸಕ್ತಿ ಇರುವ ಕಾರಣ ಫಿಲಂನ ಕಡೆ ಅವರ ಮನಸ್ಸು ಏಕಾಗ್ರ ಆಗುತ್ತಿದೆ. ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕಲಿಯುವ ಮಾತಿನಲ್ಲಿ ಆಸಕ್ತಿ ಇರುವ ಕಾರಣ ಅವರ ಮನಸ್ಸು ಶಿಕ್ಷಣದಲ್ಲಿ ಏಕಾಗ್ರ ಆಗುತ್ತಿದೆ. ಅದೇ ರೀತಿ ನಾನು ಮನಸ್ಸಿನಲ್ಲಿ ಏಕಾಗ್ರತೆಯನ್ನು ವೃದ್ಧಿ ಮಾಡಿಕೊಳ್ಳಬೇಕು ಎಂದು ಬಯಸಿದರೆ ನಾನು ಯಾವ ಗುರಿಯನ್ನು ತಲುಪಬೇಕು ಎಂದು ಬಯಸುತ್ತೇನೋ ಆ ಗುರಿಯ ಕಡೆ ಆಸಕ್ತಿಯನ್ನು ವೃದ್ಧಿ ಮಾಡಿಕೊಳ್ಳಬೇಕು. ನಮ್ಮ ಮನಸ್ಸು ನಮ್ಮ ನಿಯಂತ್ರಣದಲ್ಲಿ ಇದೆ. ನಾವು ಮನಸ್ಸಿನ ಮೂಲಕ ಎಂತಹ ಸಂಕಲ್ಪವನ್ನು ಬೇಕಾದರೂ ರಚನೆ ಮಾಡಬಹುದು. ಒಂದು ವೇಳೆ ನಾವು ಹಗಲು ರಾತ್ರಿ ಗುರಿಯನ್ನು ತಲುಪುವ ವಿಚಾರದ ಬಗ್ಗೆ ಸಂಕಲ್ಪವನ್ನು ಮಾಡುತ್ತಿದ್ದರೆ, ಗುರಿಯ ಕಡೆ ಆಸಕ್ತಿಯನ್ನು ವೃದ್ಧಿ ಮಾಡಿಕೊಳ್ಳುವಂತಹ ವಿಚಾರವನ್ನು ಮಾಡಿದರೆ ಅವಶ್ಯವಾಗಿ ನಮ್ಮ ಮನಸ್ಸು ನಮ್ಮ ಗುರಿಯ ಕಡೆ ಏಕಾಗ್ರ ಆಗುತ್ತದೆ. ಆಗ ಗುರಿಯ ಕಡೆ ಆಸಕ್ತಿ ಜಾಸ್ತಿ ಆಗುತ್ತದೆ ಮತ್ತು ಗುರಿಯ ಕಡೆ ಮನಸ್ಸು ಏಕಾಗ್ರ ಆಗುವ ಕಾರಣ ನಾವು ಸಹಜವಾಗಿ ಗುರಿಯನ್ನು ತಲುಪಲು ಸಾಧ್ಯ ಆಗುತ್ತದೆ.